ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ಲೈಕಾನ್ ಹತ್ರ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ಅಂತ ಅಂದರೆ, ಇವತ್ತು ಹುಣಸೆಹಣ್ಣಿನ ಚಿತ್ರಾನ್ನ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹುಣಸೆಹಣ್ಣಿನ ಚಿತ್ರಾನ್ನ ತುಂಬ ಚೆನ್ನಾಗಿರ್ತದೆ. ಈಗ ಕೆಲವ್ರಿಗೆ ನಿಂಬೆಹಣ್ಣಿನ ಚಿತ್ರಾನ್ನ ಇಷ್ಟ ಆಗಲ್ಲ ತಿನ್ನೋಕ್ಕೆ, ಒಬ್ಬೊಬ್ರಿಗೆ ಆಗಲ್ಲ ಅಲ್ವಾ? ಹಂಗಾಗಿ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ಇನ್ನೂ ಒಂದಷ್ಟು ಹೆಚ್ಚಾಗಿ ತಿನ್ಬೋದು ಅನ್ನನ, ಅಷ್ಟು ಸಖತ್ತಾಗಿರುತ್ತೆ ಟೇಸ್ಟು. ಹುಣಸೆಹಣ್ಣಿನ ಚಿತ್ರಕ್ಕೆ ಏನೆಲ್ಲ ಮಾಡೋದು ಅಂತೇಳಿ ಹಾಕಿ ಇಟ್ಟಿದ್ದೀನಿ ನೋಡಿ. ನಾನು ಹುಣಸೆಹಣ್ಣ ಎಲ್ಲ ಹಾಕ್ಬಿಟ್ಟು ಅದರ ರಸನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಈರುಳ್ಳಿ, ಒಂದಷ್ಟು ಕಾಯಿ ತುರಿ, ಕಡಲೆ ಬೀಜ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಐಟಮು ಅದಕ್ಕೆ ಹುಣಸೆಹಣ್ಣು ಚಿತ್ರಾನ್ನಕ್ಕೆ ಬೇಕು. ಕೆಲವ್ರಿಗೆ ನಿಂಬೆಹಣ್ಣಿನ ಚಿತ್ರಾನ್ನ ಇಷ್ಟ ಆಗಲ್ಲ, ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಅಯ್ಯೋ ಚಿತ್ರಾನ್ನನೇ ಬೇಡ ಅಂತಿರ್ತಾರೆ. ಅಂಥವ್ರಿಗೆ ಈ ಚಿತ್ ಈ ಹುಣಸೆಹಣ್ಣು ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ಇನ್ನೊಂದಷ್ಟು ಜಾಸ್ತಿ ತಿನ್ನಬೇಕು ಅನ್ನೋಷ್ಟು ಚೆನ್ನಾಗಿರ್ತದೆ. ಬೇಕಂದರೆ ಮಾಡ್ಕೊಂಡು ತಿನ್ನಿ, ಹುಳುಳಿಯಾಗಿ ಸಖತ್ತಾಗಿರ್ತದೆ ಇದು. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟನ್ನು ನೀವು ಮಾಡ್ಕೋಬೋದು. ನಾವು ನನಗೆ ಎಷ್ಟು ಬೇಕು ಅಷ್ಟು ನಾನು ಇಟ್ಕೊಂಡಿದ್ದೀನಿ. ನಿಮಗೆ ನಿಮಗೆ ಬೇಕು ಅಂದರೆ ಇಬ್ಬರು ಇದ್ದರೆ ಒಂದೆರಡು ಈರುಳ್ಳಿ, ಮೂರು ಈರುಳ್ಳಿ ಹಾಕ್ಕೊಂಡೇ ಮಾಡ್ಕೋಬೋದು. ಜಾಸ್ತಿ ಜನ ಆಯ್ತಾದರೆ ಒಂದು ನಾಲ್ಕೈದು ಈರುಳ್ಳಿ ಹಾಕ್ಕೊಂಡು ಮಾಡ್ಬೋದು. ನಿಮಗೆ ಅದಕ್ಕೆ ಬೇಕು ಅಂದರೆ ನೀವು ಟೊಮೊಟೊ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನನಗೊಂದು ಸ್ವಲ್ಪ ಹುಳಿಯಾಗಿ ಜಾಸ್ತಿ ಇರಲಿ ಅಂತ ಒಂದು ಟೊಮೊಟೊನೂ ಹಾಕ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಮಾಮೂಲಿ ಒಗ್ಗರಣೆಗೆ ಹಾಕಬೇಕಲ್ಲ ಅದೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೆ ಕಡಲೆ ಬೀಜ, ಕಡಲೆ ಬೀಜ ಚೆನ್ನಾಗಿ ಬ್ರೌನ್ ಬರೋ ಥರ ಚೆನ್ನಾಗಿ ಕರ್ಕೊಬೇಕು ಎಣ್ಣೆಲಿ. ಚೆನ್ನಾಗಿ ಎಣ್ಣೆಗೆ ಕ್ರಿಸ್ಪಿಯಾಗಿ ಕಡಲೆ ಬೀಜ ಇದ್ದರೆ ಅದಕ್ಕೆ ಚೆನ್ನ ಚಿತ್ರಾನ್ನದಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತದೆ, ಗರಿಗರಿಯಾಗಿ ಅಲ್ವಾ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಹಾಕಿದ್ರೆ ಚಿತ್ರಾನ್ನಕ್ಕಲ್ವ. ಹಾಗಾಗಿ ಈಗ ಕಡಲೆಬೇಳೆ ಇದು ಚೆನ್ನಾಗಿ ಕೆಂಪಾದ್ಮೇಲೆ ಕಡಲೆಬೇಳೆ ಹಾಕ್ಕೊಬೇಕು. ಕಡಲೆಬೇಳೆ ಹಾಕಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು, ಪುಳಿ ಹುಳುಳಿಯಾಗಿರುತ್ತಲ್ವ ಮಕ್ಳುಗಳಿಗೆ. ನನಗೂ ಚಿತ್ರಾನ್ನ ಇಷ್ಟ ಆಗಲ್ಲ, ಹಂಗಾಗಿ ನಾನು ಚಿತ್ರಾನ್ನದ ಬದಲು ಹುಣ್ಸೆಹಣ್ಣು ಚಿತ್ರಾನ್ನ ಜಾಸ್ತಿ ಮಾಡ್ತಿರ್ತೀನಿ ಮನೇಲಿ. ನಾವು ವಾರಕ್ಕೊಂದು ದಿವಸನಾದ್ರು ಖಂಡಿತ ಮಾಡ್ತಿರ್ತೀನಿ. ಕೆಲವರು ಹುಣ್ಸೆಹಣ್ಣು ಚಿತ್ರಾನ್ನ ಅಂದರೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ ಅನ್ಕೊತೀನಿ ಎಲ್ಲರೂ. ಹಂಗಾಗಿ ನಾನು ಇದು ನನ್ಗೆ ಏನು ಅಂತಂದರೆ ಎಲ್ಲ ವೀಡಿಯೋಗಳು ನಾನು ಅಡುಗೆದು ಶೇರ್ ಮಾಡಲ್ಲ. ನಾನು ಯಾವ್ಯಾವುದು ಜಾಸ್ತಿ ಗೊತ್ತಿರಲ್ಲ ಅನ್ಕೊತೀನಿ ಆ ಥರ ಐಟಮ್ಸು ನಾನು ಸ್ವಲ್ಪ ನಿಮಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಕಡಲೆ ಬೀಜನ ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಎಲ್ಲ ಚೆನ್ನಾಗಿ ಕೆಂಪಗೆ ಆಗಬೇಕದು. ಎಲ್ಲ ಆದಮೇಲೆ ಎಲ್ಲ ಐಟಮ್ಸ್ ಮಾಮೂಲಿ ಹಾಕಲೇಬೇಕು. ಹಾಗಾಗಿ ನಾವು ವಾರದಲ್ಲಿ ದಿನ ಎದ್ದರೆ ಸಾಕು ಏನಪ್ಪ ತಿಂಡಿ ಮಾಡೋದು ಅನ್ನೋದು ಎಲ್ಲ ಗೃಹಿಣಿಯರಿಗೂ ಇದ್ದಿದ್ದೇ. ಎದ್ರೆ ಏನು ಮಾಡೋದಪ್ಪ ಅನ್ನೋದು ಒಂದು ತಲೆನೋವು ಬಂದ್ಬಿಡುತ್ತೆ. ರಾತ್ರಿಯಿಂದನೇ ಟೆನ್ಷನು, ಬೆಳಗ್ಗೆ ಎದ್ದು ಅಷ್ಟರೊಳಗೆ ಏನು ಮಾಡೋದು ಅಂತ ತಲೆನೇ ಓಡಲ್ಲ. ಹಂಗಾಗಿ ನೈಟೇ ಅಂದ್ಕೊಂಡು ಇಟ್ಕೊಂಡಿರಬೇಕು ನಾವು ಬೆಳಗ್ಗೆ ಈ ಥರ ತಿಂಡಿ ಮಾಡಬೇಕು ಅಂತೇಳಿ. ಈಗ ಅದೆಲ್ಲ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನಂತೂ ವಾರದಲ್ಲಿ ಏನೇನು ತಿಂಡಿ ಮಾಡೋದು ಅಂತ ನಾನು ಮುಂಚೆನೇ ರೆಡಿ ಮಾಡ್ಕೊಂಡು ಇಟ್ಟು ಅಂದ್ಕೊಂಬಿಟ್ಟಿರ್ತೀನಿ. ಸೋಮವಾರ ಒಂದು, ಮಂಗಳವಾರ ಒಂದು, ಈ ಥರ ಬುಧವಾರ ಒಂದು, ಒಂದೊಂದು ಅಂತಂದು ರೆಸಿಪಿ ಬರ್ಕೊಂಬಿಟ್ಟಿರ್ತೀನಿ. ಒಂದೊಂದ್ಸಲ ಯಾವ ರೀತಿ ಐಟಮ್ಗಳು ಇರೋದಿಲ್ಲ, ಆವಾಗ ಇಲ್ಲದೇ ಇದ್ದರೆ ಯಾವುದೇನಿರುತ್ತೆ ಅದಕ್ಕೆ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಟಿಫನ್ ಮಾಡಲೇಬೇಕಲ್ವ, ಮಕ್ಳಿಗೆಲ್ಲ ಬಾಕ್ಸ್ ಕಟ್ಟಬೇಕಲ್ವ, ಹಾಗಾಗಿ ಮಾಡ್ತೀನಿ.
ಆದರೂ ಎಲ್ಲರಿಗೂ ಪಾಪ ಎದ್ದರೆ ತಿಂಡಿ ಏನು ಮಾಡೋದು, ಮಧ್ಯಾಹ್ನ ಬಂದರೆ ಸಾಂಬಾರು ಏನು ಮಾಡೋದು ಅನ್ನೋದೇ ಬೇಜಾರು ಎಲ್ರಿಗೂ. ಇದೊಂದು ಚಿಂತೆ ಅಂದರೆ ಚಿಂತೆ ಎಲ್ಲರಿಗೂ ಹೆಣ್ಮಕ್ಳುಗಳಿಗೆ ಮನೇಲಿ. ಗಂಡು ಮಕ್ಳೇನು ಎದ್ದು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಅವ್ರೇನು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಎದ್ದು ಕೇಳ್ತಿರ್ತೀವಿ, ಏನು ಟಿಫನ್ ಮಾಡೋದು ಹೇಳಿ, ಏನು ಟಿಫನ್ ಮಾಡೋದು ಹೇಳಿ ಅಂತ. ಅವರು ಏನೋ ಒಂದು ಮಾಡಿ ಅಂತಾರೆ, ನಮಗೆ ಮಾಡೋಕ್ಕೆ ತಲೆನೇ ಓಡಲ್ಲ. ಈರುಳ್ಳಿನೂ ಚೆನ್ನಾಗಿ ಹಾಕಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರ್ತದೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಚಿತ್ರಾನ್ನದಲ್ಲಿ ಅದು ಬಾಯಿಗೆ ಸಿಗಲ್ಲ. ಇಲ್ಲಾಂದರೆ ಸ್ವಲ್ಪ ಫ್ರೈ ನೀಟಾಗಿ ಆಗಿಲ್ಲ ಅಂದರೆ ಸ್ವಲ್ಪ ಚೆನ್ನಾಗಿರಲ್ಲ ಅದು. ಈರುಳ್ಳಿ ಹಸಿ ಆಗಿರುತ್ತೆ. ಅದು ಚೆನ್ನಾಗಿ ಕೆಂಪಾಳ ಹುರ್ಕೊಬೇಕು. ಚೆನ್ನಾಗಿ ಫ್ರೈ ಆದರೆ ಅದು ತುಂಬ ಚೆನ್ನಾಗಿರ್ತದೆ. ಮಾಮೂಲಿ ಇದು ಚಿತ್ರಾನ್ನದ ಥರನೇ ಬರುತ್ತೆ. ಅಂದರೆ ಚಿತ್ರಾನ್ನಕ್ಕೆ ನಾವು ನಿಂಬೆ ಹುಳಿ ಬಿಡ್ತೀವಿ ಅಷ್ಟೇ, ಇದಕ್ಕೆ ಹುಣಸೆ ಹುಳಿ ಬಿಡ್ತೀವಿ ಅಷ್ಟೇ ವ್ಯತ್ಯಾಸ. ಚಿತ್ರಾನ್ನಕ್ಕೆ ಬರೀ ಮೂರೇ ಮೂರು ಐಟಮ್ಸ್ ಹಾಕ್ತಾರೆ, ಕೆಲವ್ರು ತ ತೆಂಗಿನ ತುರಿ ಹಾಕಲ್ಲ. ನಾವು ಚಿತ್ರಾನ್ನಕ್ಕೂ ತೆಂಗಿನ ತುರಿ ಯೂಸ್ ಮಾಡ್ತೀವಿ. ನಾವು ಮೊದಲೇ ಮಂಡ್ಯ ಸೈಡ್ ಅಲ್ವಾ, ನಾವು ಹಂಗಾಗಿ ನಾವೆಲ್ಲದಕ್ಕೂ ತೆಂಗಿನಕಾಯಿ ಯೂಸ್ ಮಾಡೇ ಮಾಡೋದು. ಪ್ರತಿಯೊಂದಕ್ಕೂ ನಮ್ಗೆ ತೆಂಗಿನಕಾಯಿ ಇಲ್ದಿದ್ರೆ ಅಡುಗೆ ಮಾಡೋಕ್ಕೆ ಬರೋಲ್ಲ ಅಂದ್ಕೊತೀನಿ. ಎಂತಂದರೆ ಅಭ್ಯಾಸ ಆಗಿಬಿಟ್ಟಿದೆ ನಮಗೆ ತೆಂಗಿನಕಾಯಿ ಹಾಕಿ ಹಾಕಿ. ಹಾಗೂ ಬೈತಿರ್ತಾರೆ, ಊರ ಇದು ಇಷ್ಟೊಂದು ಕಾಯಿ ತಿಂತೀರಲ್ಲ ನೀವು ಅಂತ ಹೇಳ್ಬಿಟ್ಟು. ನನಗೆ ಡೈಲಿ ಒಂದು ಸಾಂಬಾರಿಗೆ ಒಂದು ತಿಂಡಿಗೆ ಮಿನಿಮಮ್ ಎರಡು ದಿನಕ್ಕೆ ಒಂದು ಕಾಯಿ ಬೇಕೇ ಬೇಕು. ನಿಮ್ಮ ಕ ನಿಜವಾಗ್ಲೂ ನನಗಂತೂ ಕಾಯಿ ಇಲ್ಲದೆ ನನಗೆ ಮಾಡೋಕ್ಕೆ ಬರೋಲ್ಲ. ನಾನು ಪ್ರತಿಯೊಂದು ಪಲ್ಯ ಮಾಡಿದ್ರು ತೆಂಗಿನಕಾಯಿ ಯೂಸ್ ಮಾಡ್ತೀವಿ, ಒಂದು ಚಿತ್ರಾನ್ನ ಮಾಡಿದ್ರು ತೆಂಗಿನಕಾಯಿ ಹಾಕ್ತೀನಿ, ಎಲ್ಲದಕ್ಕೂ ನಾನು ತೆಂಗಿನಕಾಯಿ ಯೂಸ್ ಮಾಡೇ ಮಾಡ್ತೀನಿ. ಇವಾಗ ಒಂದು ಟೊಮೊಟೊ ನಿಮಗೆ ಬೇಕು ಅಂದರೆ ಹಾಕೊಬೋದು, ಇಲ್ಲ ಅಂದರೆ ಏನು ಬೇಡ. ನನಗೆ ಒಂದು ಸ್ವಲ್ಪ ಹುಳಿ ಜಾಸ್ತಿ ಬೇಕು, ಹಂಗಾಗಿ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಟೊಮೊಟೊ ಬೇಕಂದರೆ ಹಾಕ್ಕೊಳ್ಳಿ, ಅದು ಒಂಥರ ಚೆನ್ನಾಗಿರುತ್ತೆ, ಟೇಸ್ಟಿ ಚೆನ್ನಾಗಿರುತ್ತೆ. ಹಂಗಾಗಿ ಇದಕ್ಕೆ ನಿಮ್ಗೆ ಹುಣಸೆಹಣ್ಣು ಒಂದು ಸ್ವಲ್ಪನೇ ಹಾಕ್ಕೊಂಡ್ರು ಸಾಕು. ಒಂದು ಒಂದು ಬಾಲ್, ಸಣ್ಣ ಬಾಲ್ ಬರುತ್ತಲ್ಲ, ಅಷ್ಟಪ್ಪ ಹುಣ್ಸೆಹಣ್ಣು ನೆನೆಸ್ಕೊಂಡ್ರೆ ಸಾಕು. ಹುಳಿ ಜಾಸ್ತಿ ಹುಳಿ ಆದರೂ ಚೆನ್ನಾಗಿರಲ್ಲ, ಕಮ್ಮಿ ಹುಳಿ ಆದ್ರೂ ಚೆನ್ನಾಗಿರಲ್ಲ. ಒಂದು ಮೀಡಿಯಮ್, ಒಂದು ಹದವಾಗಿದ್ರೆ ಸಾಕು. ಅಷ್ಟು ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಅರ್ಶಿನ ಪುಡಿ ಉಪ್ಪೆಲ್ಲ ಹಾಕಿದ್ರೆ ಚೆನ್ನಾಗಿ ಬೇಗ ಬೇಗ ಫ್ರೈ ಆಯ್ತದೆ ಅದೆಲ್ಲ ಐಟಮು. ತಿಂಡಿಗೆ ಎದ್ದರೆ ಮಕ್ಳಿಗೆ ಬೆಳಗ್ಗೆ ಎದ್ದರೆ ಬೇಗ ಬೇಗ ಆಗೋ ತಿಂಡಿ ಯಾವುದಪ್ಪ ಅಂತ ತಲೆ ಕೆಡ್ಸ್ಕೊತಾ ಇರ್ತೀನಿ ಎದ್ದು ನಾನು. ಇವತ್ತು ಚಿತ್ರ ಇದನ್ನು ಮಾಡೋಣ ಉಳಿಯೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಹುಣಸೆ ಹುಳಿನ ಬಿಟ್ಟಿದ್ದೀನಿ. ಹುಣಸೆ ಹುಳಿ ಚೆನ್ನಾಗಿ ಸ್ವಲ್ಪ ಎಲ್ಲ ನೀರೆಲ್ಲ ಸೀಕೋಬೇಕು ಚೆನ್ನಾಗಿ, ಫುಲ್ ಗೊಜ್ಜು ಟೈಪ್ ಬರುತ್ತೆ ಅದೆಲ್ಲ ನೀರೆಲ್ಲ ಸೀಕೊಂಡು ಅಷ್ಟು ಚೆನ್ನಾಗಿ ಅಷ್ಟೋ ತನಕ ಅದನ್ನು ಚೆನ್ನಾಗಿ ಹುರಿಬೇಕು. ನಾನು ಎದ್ಬಿಟ್ಟು ನನ್ನ ಮಕ್ಳನ್ನ ಕೇಳ್ತಿರ್ತೀನಿ, ಏನು ತಿಂಡಿ ಮಾಡಂದ್ರು, ಏನು ತಿಂಡಿ ಮಾಡಂದ್ರು ಅಂತ. ಅವರು ಅವ್ರು ಕೇಳೋ ತಿಂಡಿಗಳ್ನ ನಾನು ಮಾಡೋದು ಹೋದರೆ ನನಗೆ ಎರಡು ಅವರ್ ಟೈಮಿಂಗ್ಸ್ ಬೇಕಾಗಿರುತ್ತೆ. ಅವ್ರು ಅದನ್ನು ಮಾಡು ಇದನ್ನು ಮಾಡು ಅಂತ ಇರ್ತಾರೆ. ನಮಗೆ ಯಾವ್ದು ಈಸಿ ಇರುತ್ತೆ ಅದನ್ನು ಮಾಡ್ತೀವಿ. ಭಾನುವಾರ ಬಂದಾಗ ಮಾಡಿಕೊಟ್ರಾಯ್ತು ಅಂತ ಹೇಳ್ಬಿಟ್ಟು. ಇವಾಗ ಲಾಸ್ಟಲ್ಲಿ ಹುಣ್ಸೆಹಣ್ಣೆಲ್ಲ ಚೆನ್ನಾಗಿ ನೀರೆಲ್ಲ ರಸ ಎಲ್ಲ ಹಿಂಡ್ಕೊಂಡು ಬೆಂದಾದಮೇಲೆ ತೆಂಗಿನ ತುರಿ ಹಾಕಬೇಕು. ಅದಕ್ಕೆ ತೆಂಗಿನ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಇನ್ನು ಟೇಸ್ಟ್ ಚೆನ್ನಾಗಿರ್ತದೆ. ತೆಂಗಿನ ತುರಿ ಹಾಕ್ಬೋದು, ನಿಮ್ಗೆ ಬೇಡ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೊಬೋದು, ನಿಮ್ಗೆ ಇಷ್ಟ ಇಲ್ಲ ಅಂದರೆ. ತೆಂಗಿನ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಆಮೇಲೆ ತೆಂಗಿನ ತುರಿ ಎಲ್ಲ ಹಾಕಿ ಚೆನ್ನಾಗಿ ಡ್ರೈ ಮಾಡಬೇಕು. ಚೆನ್ನಾಗಿ ಅದು ಎಣ್ಣೆ ಅಂಶ ಎಲ್ಲ ಮೇಲ್ಗಡೆ ಬರುತ್ತೆ, ಆ ಥರ ಚೆನ್ನಾಗಿ ಹುರ್ಕೊಬೇಕು. ಇದೆಲ್ಲ ಆದಮೇಲೆ ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಾಡಿಕೊಂಡ್ರೆ ಸಖತ್ತಾಗಿರ್ತದೆ. ತಿಂದು ನೋಡಿ ನಿಮಗೆ ಅನ್ನ ಕಲಿಸ್ಕೊಂಡು ಏನು ಸಖತ್ತಾಗಿರುತ್ತೆ ಟೇಸ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ಹುಣಸೆಹಣ್ಣು ಚಿತ್ರಾನ್ನ ಯಾರೂ ಮಾಡಿಲ್ಲ ಅಂದರೆ ನೋಡಿ, ಮಾಡ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರ್ತದೆ. ಹಳ್ಳಿ ಕಡೆ ಜಾಸ್ತಿ ಇದನ್ನು ಮಾಡ್ತಿರ್ತಾರೆ ಈ ಟಿಫನ್ ಐಟಮು. ನಾನು ನಮ್ಮಮ್ಮ ಜಾಸ್ತಿ ಮಾಡಿಕೊಡ್ತಾಯಿದ್ರು ನನಗೆ ಇದನ್ನು. ಯಾರಾದರೂ ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಾವು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು, ಹಂಗಾಗಿ ಪ್ರತಿ ಸರಿನೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾನೆ ಇರ್ತೀನಿ. ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಶೇರ್ ಮಾಡಿ, ನಮ್ಮಂಥವ್ರನ್ನ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇದು ಗೊಜ್ಜು ಸಂಪೂರ್ಣ ಆಯಿತು. ಇದು ಲಾಸ್ಟಿಗೆ ನೀಟಾಗಿ ಚೆನ್ನಾಗಿ ಆಗುತ್ತೆ. ಇವಾಗ ಅದಕ್ಕೆ ಅನ್ನ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಅಷ್ಟು ಸಖತ್ತಾಗಿರ್ತದೆ ಟೇಸ್ಟು. ತಿಂತಾಯಿದ್ರೆ ಒಂಥರ ಹುಳಿ ಖಾರ ಖಾರವಾಗೆಲ್ಲ ಇರ್ತದೆ. ನಿಮಗೆ ಬೇಕು ಅಂತಂದರೆ ಖಾರ ಜಾಸ್ತಿನೂ ಬೇಕು ಅಂದರೆ ಒಂದು ಸ್ವಲ್ಪ ಮೆಣಸಿನ ಪೌಡ್ರ್ ಹಾಕಿದ್ರೂ ಚೆನ್ನಾಗಿರ್ತದೆ ಟೇಸ್ಟು. ಅದು ನಿಮ್ಮಿಷ್ಟ, ಅದೇನು ಹಾಕ್ತಿದ್ರು ನಡೀತದೆ. ಮೆಣಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ ಖಾರ ಜಾಸ್ತಿ ಬೇಕು ಅಂದರೆ. ಬೇಕು ಅಂದರೂ ಒಂದು ಸ್ವಲ್ಪ ಮೆಣಸಿನ ಪೌಡ್ರ್ ಹಾಕಿದ್ರೂ ಚೆನ್ನಾಗಿರ್ತದೆ.